Varun official.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏನೋ ಇಷ್ಟೊಂದು ಭಯ ನನಗೆ ಪೊಲೀಸರು ಕಂಡ್ರೆ?
28 ನನ್ನ ಬರ್ಡೇ ಡೇಟು, 30 ನನ್ನ ಡವ್ ಬರ್ಡೇ ಡೇಟು. ಅವಳು ಮದುವೆ ಆಗಿ ಗಂಡನ ಮೇಲೆ ಅವಳೆ 5 ತಿಂಗಳು.
Congratulation brother. ಗಂಡು ಮಗುನ ಹೆಣ್ಮಗು?
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹಣೆ ಬರಹ ದೇವರು.
ಇದೊಂದು ಬದುಕಿ, ಇದೊಂದು ಜನ್ಮವೇ.
So guys, welcome back to my YouTube channel. After long time ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನಂದರೆ, ನಾನು ನಮ್ಮ ಹುಡುಗರೆಲ್ಲ ನೈಟ್ ಶೋ ಭೀಮಾ ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋಲಿ ಫುಲ್ ಮಜಾ ಇರುತ್ತೆ, ಮಿಸ್ ಮಾಡದೆ ಫುಲ್ ವೀಡಿಯೋ ನೋಡಿ. ಸೊ ಗಾಯ್ಸ್, ಅಂಗಡಿ ಹತ್ರ ಬಂದಿದ್ದೀನಿ, ಇನ್ನೂ ಯಾರೂ ಬಂದೇ ಇಲ್ಲ. ನನ್ನ ಹೆಸರು ಅಲ್ಲು ಅಂತ.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಪವನ್ ಅಲಿಯಾಸ್ ಅಲ್ಲು, ಇವನೊಬ್ಬನೇ ಬಂದಿರೋದು. ಸೊ ಬನ್ನಿ, ಅವ್ರಿಗೆ ಫೋನ್ ಮಾಡೋದ. ಎಲ್ಲಿಗೆ ಗುರು? ಆಗ್ಲೇ 9 ಗಂಟೆ ಭಯ್ಯ, ಬೇಗ ಅಂಗಡಿ. ಗಾಯ್ಸ್, ನಮ್ಮ ಪವನ ರಾಜ್ಕುಮಾರ್ ಥರ ಮಾತಾಡ್ತಾರೆ ನೋಡಿ ಹಂಗೆ. ಅಯ್ಯೋ, ಒಂದು ಡೈಲಾಗ್ ಹೊಡಿಯ, ಒಂದು ಡೈಲಾಗ್ ಹೊಡಿಯ. ಏನು ಒಂದು ಡೈಲಾಗ್, ಒಂದೇ ಒಂದು ಡೈಲಾಗ್ ಹೊಡಿ.
ಫಿಲಮು ಭೀಮಾ ಫಿಲಮ್ಗೆ ಹೋಗ್ಬೇಕೀಗ, ಟೈಮ್ ಆಗಿದೆ. 9:40ಕ್ಕಿರೋದು ಶೋ. ಏನ್ ಮಾಡೋದು, ಎಲ್ಲ ಹಣೆ ಬರಹ ದೇವರು.
ಇದೊಂದು ಬದುಕಿ, ಇದೊಂದು ಜನ್ಮವೇ. ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಶರತ್, ಏನಂತ ಇರೋದು ನಿಂದು? ಐಡಿ ನೇಮೇನಾ? ಕಿರಾತಕ ಶರು ಅಂತ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ವರುಣ್ ಅಫಿಷಿಯಲ್.
ವರುಣ್ ಅಫಿಷಿಯಲ್, ಇವನಿಗೆ 100K followers
ಬೇಕು, ಯಾಕಂದ್ರೆ ನೊಂದ ಜೀವ ನೋಯಿಸಬೇಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೊಂದ ಪ್ರೇಮಿ.
ಬಾಜು ಫೋನ್ ಮಾಡು.
28, 30. 28 ನನ್ನ ಬರ್ಡೇ ಡೇಟು, 30 ನನ್ನ ಡವ್ ಬರ್ಡೇ ಡೇಟು. ಅವಳು ಮದುವೆ ಆಗಿ ಗಂಡನ ಮೇಲೆ ಅವಳೆ 5 ತಿಂಗಳು.
Congratulation brother. ಗಂಡು ಮಗುನ ಹೆಣ್ಮಗು?
ಆದ್ರೂ ಅವಳು ನೆನಪಲ್ಲಿ ಬದುಕ್ತಾ ಇದ್ದೀನಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸಿ.
ಸಿಗರೇಟ್ ಹೊಡಿಬೇಕು, ಫುಲ್ ನೆನಪು.
ಗಾಯ್ಸ್, ಸ್ವಲ್ಪ ತಲೆ ಬೆಂಗ್ತಾನೆ, ಬ್ರೇಕಪ್ ಆದ್ಮೇಲೆ ಹುಚ್ಚ ಆಗ್ಬಿಟ್ಟವನೆ. ಸೊ ಬನ್ನಿ. ಏನ್ ಬಟ್ಟೆ?
ಅವನಿಗೆ ಡ್ರೆಸ್ ಬುಕ್ ಮಾಡಿದ ಗುರು, ಇಲ್ಲ ಐತೆ ನೋಡು, ಇಲ್ಲಿ ಇಲ್ಲ ಐತೆ ನೋಡು. ಇದನ್ನ ಕಳಿಸುವ ಅವ್ರ ಮನೇಲಿ ಯಾರು ನಮ್ಮ ನೋಡ್ಬಿಡ್ತಾರೆ, ಅವ್ನು ಕಳಿಸ್ತಿಲ್ಲ. ಅದ್ರಲ್ಲಿ ಇಲ್ಲಿ ನೋಡಿಲಿ ಹೆಂಗ್ ತಲೆ ತೆಂಗ್ಬಿಟ್ಟವನೆ ಅಂತ. ನೀವು ಕಲರ್ ಗೆಸ್ ಮಾಡ್ಲಾ, ನೀವು ಕಲರ್ ಗೆಸ್ ಮಾಡ್ಲಾ.
ಏನ್ ಸುಪ್ರಭಾತ ಹಾಕಲು ಬಾಯ್ ಬಿಟ್ರೆ.
ಬಂದ್ರು.
ಓಹೋ, ಇವರೇ ನಮ್ಮ ಬಾಸು.
ಆಲ್ರೆಡಿ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾರೆ.
ಇವರೇ ನಮ್ಮ ಬಾಸು ಭರತಣ್ಣ ಅಂತ. ಕೇಳು ಬರ್ತದ ಅಂತ.
ನಾವ್ ಇವ್ರಿಗೆ ಹೇಳಿದ್ರೆ ಅವ್ರು ಯಾರು ಟಿಕೆಟ್ ಇವ್ರೆ ಹಾಕೊಂಡಿರೋದು.
ಯಾವ ಇವು ಇವೆಲ್ಲ?
ನಮ್ಮ ಗ್ರೂಪಿನ ದೊಡ್ಡ ಹಿರಿಯ ನಾಯಕ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ತಪ್ಪಾಗಿದ್ರೆ
ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಸೊ ಎಲ್ಲ ಹೋಗ್ತಾ ಇದೀವಿ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಎಷ್ಟೋ ಅಲ್ಲೇ ಹಳ್ಳ ಮುಂದೆ ಹಳ್ಳ ನೋಡು, ಎಷ್ಟೋ ತಲೆ ತಂಕಿಯಲ್ಲ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಬಾ, ಅದಕ್ಕೇನು ಹೇಳು ಹೋಗೋದು, ಅದಕ್ಕೇನು ನೀನು ಯಾವಾಗ ಹೇಳ್ತೀಯ ಅವಾಗ ರೆಡಿ ಹೋಯ್ತಾ ಇರೋದೆ. ಫ್ಲಾಶ್ ಲೈಟ್ ಹಾಕು, ಕರೆಕ್ಟಾಗಿ ಕಾಣಿಸ್ತೈತೆ. ಮಾಧನ್ ಫೋನ್ ಮಾಡ್ರು. ಗಾಯ್ಸ್, ಮಾಧು ಒಬ್ಬ ಬರಬೇಕು, ಅವನಿಗೆ ವೈಟಿಂಗು. ಗಾಯ್ಸ್, ಮಾಧ ಬಂದಿಲ್ಲ, ಮನೆಗೆ ಹೋಗಿ ಎತ್ಕೊ ಬರೋಣ ಅಂತ ಹೋಯ್ತಾ ಇದೀವಿ. ಏನ್ ಯಾವಾಗಲೂ ಲೇಟ್ ಹೋಗೋದು. 9:40ಕ್ಕೆ ಶೋ ಇರೋದು, ಆಲೇ 9:20 ಆಗ್ಬಿಟ್ಟೈತೆ ಇಲ್ಲೇ.
ನನ್ನ ಮೇಲೆ ಆಣೆ ಇಟ್ಟು.
ಎಲ್ಲ ಗಾಡಿನ ಇಲ್ವಲ್ಲ.
ಮಾದು ಇಲ್ಲ ಕಾ ಇಲ್ಲ, ಜ್ಞಾನಿ ಮನೆ ಇಲ್ಲ, ಜ್ಞಾನಿ ಮನೆ ಅಲ್ಲೇ ಅವ್ರ ಮನೇಲಿ ಇರ್ಬೇಕು ಹಂಗಾರೆ. ಪಬ್ಜಿ ಬೈಸ್ಕೊಂಡು ನೋಡಿ, ಪಬ್ಜಿ ಹೆಂಗಾಡ್ತಾರ ಕುತ್ಕೊಂಡಲ್ಲಿ ಗಲೀಲಿ. ಎಲ್ಲ ಬಂದ್ರು, ಹೋಗ್ತಾ ಇದೀವಿ. ಟೈಮ್ ಬೇರೆ ಆಗ್ಬಿಟ್ಟೈತೆ. ಪೆಟ್ರೋಲ್ ಫುಲ್ ಟ್ಯಾಂಕ್ ಐತಕ್ಕಂತ ಹೋಗಿ. ಐತೆ ಪೆಟ್ರೋಲ್, ಸುಮ್ಮನೆ ಇರೋ ಮೇಲೆ ನಮ್ಗೂ ಹತ್ತು ಟ್ಯಾಂಕ್ ಆಗ್ತದೆ.
You very chalak, bro.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಟೈಮ್ ಆಯ್ತು, ಬಂದ್ರೆ ಹೋಗಲ್ಲ. ಬೆಂಕಿ ಪಟ್ಟಣ ಎಲ್ಲ ಬೆಳ್ಸ್ಕೊಂಡಿತ್ತು.
ನಾವೊಂದು ಫಿಲಮ್ ಮಾಡಿದ್ರೆ.
ನಾವು ಫಿಲಮ್ ಮಾಡೋದ ಅಂತೀಯ? ಬಾ, ಮಾಡದ.
Congratulation brother.
ನಾನು ಹೀರೋಗೆ ತಮ್ಮ ಐತೀನಿ.
ಹಾ, ನೀನು ಹೀರೋ ಆಗ್ಬಿಡ್ಲ.
ಹಾ, ನಾನೇ.
ಇದು ಒಂದು ಎರಡಲ್ಲ, ಆ ಕಡೆ ಆ ಕಡೆ.
ಇವನೇನ್ ಮಾಡ್ತಾ ಇದ್ದಾನೆ?
ಒಬ್ಬನೇ ಮಗ ವಿನೋದ. ರಾಮಣ್ಣನ ಗ್ಯಾರೇಜ್ ಅಲ್ಲಿ ಕೆಲಸಕ್ಕೆ ಮಂಜು ಅಲಿಯಾಸ್ ಬ್ಲ್ಯಾಕ್ ಡ್ರ್ಯಾಗನ್ ಮಂಜು.
ಮುಚ್ಕೊಂಡು ಹೋಗಲ್ಲ.
ಬೇಬಿ ಅಮ್ಮ ತನ್ನ
ಫಿಲಮ್ ನೋಡ್ಬಿಟ್ಟು ಸೈಕ್ ಆಗ್ಬಿಟ್ಟು. ಮೂವಿ ಎಲ್ಲ ಮುಗೀತು. ಸೊ ಗಾಯ್ಸ್, ಮೂವಿ ಎಲ್ಲ ಮುಗೀತು. ಸೊ ಎಲ್ಲ ಇಲ್ಲ ಹಾ ಹಾ.
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಜೈ ಭೀಮಾ! ಭೀಮಾ ಬೈಸ್ ಅನ್ನಂಗೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಇರೋದೇನೋ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು ಇದಾನೆ.
ಹೆಂಗೆ ಅಣ್ಣವ ಇಲ್ಲಿ ಇಲ್ಲಿ ಬರೋಂತು ಬರ.
ಅಣ್ಣ ಸೌಂಡ್ ಮಾಡ್ರ.
ಏ ಏನ ಸಕಲ ಸೌಂಡ್ ಬರ್ತದಲ್ಲ.
ಚೆನ್ನಾಗ್ ಬರ್ತದೆ.
ನಾನು ಡೈಲಾಗ್ ಹೇಳ್ತೀನಿ, ಹೇಳ್ರಿ ಗೊತ್ತಲ್ಲ. ಈಟನ್ ಮೇಲೆ ಶೀಟ್ ಆಗ ಈಟ್ ಆಯ್ತು.
ಓ ಬಾರೋ ಅಪರೂಪದ ಮುಳ್ಳಂದಿ.
ಶೀಟನ್ ಮೇಲೆ ಈಟ್ ಆಗ ತುರ್ಕುದ್ರು ಕೊನೆಗೆ ಏನ್ ಸಿಕ್ತು? ಶಾಟ ಸಿಕ್ತು, ಶಾಟ ಸಿಕ್ತು ಅಷ್ಟೇ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಪೊಲೀಸ್ ಹಾಕಿ ಕೌಂಟರ್ ಕಣವ.
ಏನೋ ಇಷ್ಟೊಂದು ಭಯ ನನಗೆ ಪೊಲೀಸರು ಕಂಡ್ರೆ? ಹಾಕೊಂಡು ರುಬ್ತಾರ.
ನನ್ ಮೇಲೆ ಆಣೆ ಇಟ್ಟಳು.
ಅಲ್ಲ, ಮುಂದೆ ಇನ್ಫಾರ್ಮೇಶನ್ ಕೊಡ್ತಾರೆ, ಸೌಂಡ್ ಮಾಡ್ಬಿಡಿ. ಟೈಮ್ ಎಷ್ಟು?
ಟೈಮಾ?
ನಡಿ, ಹಿಂಗೆ ಹಿಂಗೆ ನಡಿ. ಎಷ್ಟು? 12:45. 12.
ಎಲ್ಲ ಕರಿಯವನು.
ಎಲ್ಲ ಜಾಲಿ, ಎಲ್ಲ ಜಾಲಿ.
ಗಂಟೆ ಬೇರೆ 12 ಆಯ್ತು, ಎಣ್ಣೆ ಬೇರೆ ಹೊಡೆದ್ಬಿಟ್ಟಿದ್ದೀನಿ.
ಕರಿಯಾ,
ಲೋ ಕರಿಯಾ, ಬರಲಿ.
ಎಲ್ಲ ಅನ್ಲಿಮಿಟೆಡ್ ಅಂತಲ್ಲ ಯಾವ್ದು?
ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಗುರು, ಅನ್ಲಿಮಿಟೆಡ್.
ನನ್ ಮೂಡ್ ಏನಾರು ಹಾಳು ಮಾಡ್ಬಿಟ್ರೆ ನಿನ್ಗೆ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತೀನಿ.
ಅಯ್ಯೋ, ಈ ನಶಾಬಾಜಿ ಮುಂಡೆ ಮಗನ್ ಜೊತೆಗೆ ಹಾಕೊಂಡು.
ನನ್ನ ಮಗನೇ ಜಾಡ್ಸ್ ಒದ್ದೆ ಅಂದ್ರೆ ನಿಮ್ಮ ಅವ್ವ ಕುರ್ಸಿ ಹಾಲೆಲ್ಲ ಕಕ್ ಬಿಡ್ಬೇಕು ಬಿಡ್ ಐತದ.
ಮಾಟ ನಮ್ಮ ಲೈವಲ್ಲಿ ನೋಡ್ರೆ
ಯಾಕ?
ಸ್ಮಾರ್ಟ್ ಬಂದಲ್ಲ, ಸಿಗರೇಟ್ಗಿಂತ ಘಾಟ ಆಗ್ಬಿಡ್ತು ಅದು.
ಹಣ ಬಂದ, ಹಣ ಬಂದ, ಹಣ ಬಂದ.
ಕ್ಯಾಂಡಿ ಹೊಡೆದಷ್ಟು ಖುಷಿ ಆಗೋಯ್ತು ಅದಕ್ಕೆ.
ಇವನಿಗೆ ಇವನಿಗೆ ಪೊಲೀಸ್ ಅಣ್ಣ, ಪೊಲೀಸ್ ಅಣ್ಣ ಅಲ್ಲ. ಏನೋ?
ಮ್ಯಾಕ್ಸ್ ರಿಲೀಸ್ 15ಕ್ಕೆ ಇದ್ದಿದ್ದು, ಇವಾಗ ಡೇಟ್ ಮುಂದೆ ಹಾಕಿರೋದಷ್ಟೇ.
ಮಾರ್ಟಿನ್, ಮಾರ್ಟಿನ್ ಯಾವಾಗ?
ಸುದೀಪ್ತು.
ಮ್ಯಾಕ್ಸ್ ಸಂತೋಣವರು.
ಹೊಯ್ಸಳ ಎರಡು ಸೌಂಡ್ ಬರೋದು.
ಈ ಕಡೆಗೆ ಬಾ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ. ಲೇ, ಈ ಕಡೆಗೆ ಬಲ, ಬೆಳಕು ಕಾಣಿಸ್ತಿಲ್ಲ.
ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಾ ಇದೀನೋ? ಒಳ್ಳೆ ಕೋಜ ತರ ಕಾಣ್ತಾ ಇದೀಯಾ.
ಬರೋದು ಟೆಂಪೋ ಎತ್ಕೊಂಡು ನಮ್ ಸೀಟಲ್ ಮನೆ ಹೀಟ್ ಹಾಕಂಡು ಹುಡ್ಕೋರು, ಕೊನೆಗೆ ಸಿಕ್ಕಿದ್ದೇನೋ ಅವ್ರಿಗೆ
ಶಾಟ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಶಾಟ ಸಿಕ್ತಾವ ಅಂತ ಡೈಲಾಗ್ ಚೆನ್ನಾಗಿದೆ.
ಲೇ, ಈ ಕಡೆಗೆ ಬಲ, ಕಾಣಿಸಿಕ್ಕಿಲ್ಲ ನೀನು.
ಭರತಣ್ಣ ನಡಿಯಪ್ಪ, ಸ್ಪಾನ್ಸರ್ಡ್ ಬೈ ಭರತಣ್ಣ.
ಇನ್ನೊಂದು ಟೀ ಕುಡ್ಕೊಬಿಡಿ, ಬೇಜಾರಲ್ಲಿ 200 ರೂಪಾಯಿ ಫೋನ್ ಪೇ ಮಾಡಿ ಬೆಳಗ್ಗೆ ಏನು.
You very chalak bro.
ನೋಡಿ, ಆಯ್ತು.
ಖುಷಿ ಖುಷಿ.
ಭವನ ಆಂಟಿ ಹುಡುಕ್ತಾವನೆ, ಎಲ್ಲೂ ಸಿಗ್ತಿಲ್ಲ ಇಲ್ಲಿ ಸಾಂಬಾರಲ್ಲಿ.
ನಾನು ಮಾಧವರೆಲ್ಲ ಗ್ರೌಂಡ್ ಹಾಕ ಬಂದು ಎಲ್ಲೂ ಸಿಕ್ಕಿಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ಏನಮ್ಮದು? ಏನಂತ ಇಲ್ಲೇ ಬಂದಿರೋ ಇಲ್ಲಿ ಇಲ್ಲಿ ಇದು ನಾನು, ಇದು ನಮ್ಮ ಹುಡುಗರು. ಸುಮ್ಮನೆ ಅದೆಲ್ಲ ಶೋಕಿ ಶೋಕಿ. ಪಯಣ ನೆಕ್ಸ್ಟು ನಿಮ್ಮ ಮನೆಗೆ ಅಲ್ಲೇ ಎಸ್ಕೇಪ್ ಆಗೋದು ಹಿಂಗೆ ಅಂತ ನಾವು ಅದೇ ರೋಡಲ್ಲಿ ಹೋಗ್ಬೇಕು. ನೀ ಎಲ್ಲಿ ಹೋದಿಯ? ಲೇ, ಇದು ಇದಕ್ಕಾ? ಹಾಂ, ಲೇ, ಎಲ್ಲ ಅದು unlimited coffee tea.
Unlimited coffee day going to petrol bunk.
ನಿಜ, ಸೀರಿಯಸ್ ಆಗಿ.
ಯಾವ
ಪೆಟ್ರೋಲ್ ಬಂಕ್ ಅನ್ಲಿಮಿಟೆಡ್ 10 ರೂಪಾಯಿಗೆ ಅಂದ್ಬಿಟ್ಟು.
ಏನೇನ?
ಪೆಟ್ರೋಲ್ ಬಂಕ್ ಹೋಗ್ಬಿಟ್ಟು ಅನ್ಲಿಮಿಟೆಡ್ ಅಂದ್ಬಿಟ್ಟು ಎಲ್ಲಾರ ಬೈಕು ಗನ್ ಇಡ್ಸ್ಬಿಡ್ಬೇಡ.
ಕುಂತ್ಕೊಳ್ಳಿ ತಿಪ್ಪಯ್ಯನವ್ರೆ, ಕುಂತ್ಕೊಳ್ಳಿ.
ಪೆಟ್ರೋಲ್ನ.
ಬೇಲ್ ಮೇಲೆ ಮುಗ್ದಿಲ್ಲ.
ಏ, ಈ ಕಡೆಗೆ ಬಾರೋ, ಬೆಳಕು.
ಜಾಸ್ತಿ ಮಾತಾಡಿದ್ರೆ ತಿಕ್ಕದ ಮೇಲೆ ಸ್ಟೇಷನ್ ಕರ್ಕೊ ಹೋಗ್ತೀನಿ.
ನನ್ನ ಅಕ್ಕನ್ ಕಡಕಾಗಿ ಇಟ್ಟವ್ರೆ ಪೊಲೀಸ್ನ ಮಾತ್ರ. ನಡೀರೋ, ನಡೀರೋ. ಬಸ್ ಸ್ಟ್ಯಾಂಡು.
ಬೈ, ಮೌಕತೇನ್ ಬೈ ಇದೆಲ್ಲ? ಏನ್ ಬೈ ಹುಡುಗರು ಹುಡುಗರು.
12:46 ಟೈಮು. ಸಾಬರ್ ಬಸ್ ಸ್ಟ್ಯಾಂಡು. ಯಾರು ನೋಡುತ್ತಾ ಇದೆಯಾ ಇಲ್ಲಿ ಈಗ?
ಮನೆ.
ಪಯಣ ಅದೆಲ್ಲ.
ಎಲ್ಲಿ ಹೋಗದ?
ಪೆಟ್ರೋಲ್ ಬಂಕ್ ಹತ್ರ ಹೋಗೋದ ಅಂದ್ರೆ ಏನು?
ಹಂಗೆ ಹೋಗೋದ.
ಇಲ್ಲ, ಅವರು ಸೌಂಡ್ ಮಾಡೋದು ಬೇಡ ಇಲ್ಲಿ. ಸೌಂಡ್ ಮಾಡಬೇಡಿ ಇಲ್ಲಿ, ಇಲ್ಲಿ ಸೌಂಡ್ ಮಾಡಬೇಡಿ.
ಏನೋ ಇಷ್ಟೊಂದು ಭಯ ನನಗೆ ಪೊಲೀಸರು ಕಂಡ್ರೆ?
ಯಾರ್ಯಾರು? ಇಲ್ಲಿ ಗಾಡಿ ಒಂಥರ ಇದು ಅದೇ.
ಓ ಚಳಿ ಚಳಿ ಗುರು, ಏನ್ ಚಳಿ ಚಳಿ.
ನನ್ನ ಕೈಯಲ್ಲಿ ಆಯ್ತಾ?
ಏನ ನಿಮ್ ಗಾಡಿ ಸುಸ್ತು? ಹಾ, ಅಲ್ಲೇ ಭೀಮ ಅಲ್ಲೇ ತಕ ಮಾದ ಅಲ್ಲೇ ತಕೊಂಬೇಕಿತ್ತು ನಾವು. ಈ ಸ್ಟೇಷನ್ ಅಲ್ಲಿ ಬೆಳಗಾಲ ಬಿಡ್ತೀರಪ್ಪ, ಬೆಳಗಾನ ಅಲ್ಲೆಲ್ಲ ಮುಂದೆ ನಿಲ್ಸಿ. ಅಲ್ಲ ನೋಡಿ, ಯಾರು ನೋಡಿಲ್ಲ ಅಲ್ಲಿ, ಯಾರು ನೋಡಿಲ್ಲ ಅಲ್ಲಿ, ಯಾರು ನೋಡಿಲ್ಲ. ಇಲ್ಲ ಯಾಕು, ಇಲ್ಲ ಯಾಕೋ. ತುಂಬಾ ಮೆಮೊರೀಸ್ ಐತೆ ಗುರು. ಇಲ್ಲಿ ಕುತ್ಕೋತಿರೋ ಗುರು ಕರೆಕ್ಟಾಗಿ ಕಲ್ ಮೇಲೆ.
ನರ್ಸ್ ಜಯಲಕ್ಷ್ಮಿ ಅಂತಿದ್ದಲ್ಲ, ಎಲ್ಲೋದ್ಲು?
ಇಲ್ಲಿ ಕುತ್ಕೊಂಡಿರೋ ಗುರು ನಮ್ಮ ಐಕ್ಳೆಲ್ಲ 5 ಜನ 303 ಬಸ್ಸಲ್ಲಿ ಬರೋದು. ಅವಳ ಆಪೋಸಿಟ್ ಹಿಂಗೆ ಕೂತಿರೋಳು. ಹಿಂಗೆ ಕಂಡಕ್ಟರ್ ಕೂಗುವ, ಬನ್ನಿ ಬನ್ನಿ ಇದೇ ಬಸ್ಸು ಅಂತ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
3 ವರ್ಷ ಮೆಮೊರೀಸು ಇಲ್ಲಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಹಾ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪೋಸ್ಟ್ ಕೊಡ್ಬೇಕು. ಮಂಜು ಮಾಳು ಬಯಸ್ತಾರ ಹಿಂಗೆ. ಸರಿ, ಫೋನ್ ಕೊಟ್ರೆ ಯಾರ್ಯಾರ ಫೋಟೋ ತೆಗೀರೋ ಬಂದು. ಎಲ್ಲ ಗಾಡಿ ಬೇಕಾದ್ರೆ ಕೂತ್ಕೊಂಡ್ಬಿಟ್ರಿ. ಅಲ್ಲೋ ಅಲ್ಲೋ, ಆಮೇಲೆ ಯಾರನ್ನ ಕಳ್ಸೋ ತೆಗಿ, ಫೋಟೋ ತೆಗಿಸ್ಕೊಳ. ಎಲ್ಲ ರೆಡಿ ನಿಂತ್ಕೊಳ್ರ. ಅಲ್ಲ ಬ್ರೋ, ಏನ್ ಬಂದದ್ದೇ ಬಾಯ್ ಫ್ರೆಂಡ್ ಚಿನ್ನ ಅಂತ ಹೋಯ್ತಾನೆ ಬೃಂದಾವನ ಒಳಿಕೆ. ಯಾರು ಬೇಕಲ್ಲ ಕಣ, ಯಾವತ್ತು ಜೊತೆಗೆ ಬಂದಿದೀವಿ. ಇವಾಗ ನೀನ್ ಹೊಟ್ಟೋಗ್ಬಿಟ್ಟೆ, ಬೇರೆ ಗಾಡಿಗಳು ಇರ್ಲಿಲ್ವಾ? ವಾಪಸ್ ತಿರ್ಗಿಸ್ಕೊಂಡ್ ಬಂದಿದ್ನಂತೆ. ಹೆಂಗಿರೋ ಹಿಡ್ಕೊಂಡೆ ಹಿಡ್ಕೊತಿದ್ರಪ್ಪ ಬರ್ತೀವಿ. ಅಲ್ಲ ಕಲ, ಏನು ಅವ್ರು ಅಪ್ಪನ್ ಬೈಕ್ ತಗೊಂಡು ಓಡ್ತಾವ್ನೆ. ಏ ಅವ್ರೇನ್ ಪಾಪ, ಅವ್ರೇನ್ ಪಾಪ ಏನು ಅಂದಿಲ್ಲ ಅನ್ಕೋರು. ಕುಡ್ದಿದ್ದೀರಾ ಅಷ್ಟೇ ಕೇಳಿದವ್ರು, ಕುಡ್ದಿದ್ದೀರಾ? ಈಗ ಕ್ರಾಸ್ ಮಾಡ್ಕೊ ಹೊಟ್ಟೆ ಹೋಗ್ಬಿಟ್ಟವನೆ. ಇಲ್ಲ ಸಂತೋಣ. ಏ ಯಾರು ಪಾಪ ದೇವ್ರಂತ ಮನ್ಸು ಪೊಲೀಸ್ ಏನು ಮತ್ತೆ ಕುಡ್ದಿದ್ದೀರಾ? ಇಲ್ಲ ಸರಿ ಆಯ್ತು ಹೊರಡಿ, ಫೋಟೋ ತಕ ಹೋಗಿ ಅಂತ ಅವನೇ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನೆಕ್ಸ್ಟು ಮಾರ್ಟಿನು ಇಲ್ಲ, ಮ್ಯಾಕ್ಸ್ ಬರೋದ, ಮಾರ್ಟಿನ್ ಬರೋದ ಬಿಡು. ಬರೋದ ಕಣ.
ಬೆಳಗ್ಗೆ ಹೊತ್ತೆಲ್ಲ ಟೈಮ್ ಫ್ರೀ ಇರುತ್ತಿಲ್ಲ.
ಬೆಳಗ್ಗೆ ಹೊತ್ತು ನನಗೂ ಫ್ರೀ ಇರಕ್ಕೆ ಇಷ್ಟೊತ್ತ ಮೇಲೆ
ಈ ಟೈಮಲ್ಲಿ ಬಂದ್ಬಿಟ್ಟು ನೈಟ್ ಆರಾಮಾಗಿ ನೋಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ. ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳ್ಸೋದ ಇವರು.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲ, ನೆಕ್ಸ್ಟ್ ಹುಡುಗರು ಒಂದ್ 30 ಜನ ಮಾಡಿ, ಹೆಂಗಾರು ಮಾಡಿ. ನಿಜ.
ಏ ಗುರು, ಆರಾಮಾಗಿ ಬರ್ತಾರೆ.
ಏ, ಇಲ್ಲ ಇಲ್ಲ, ಒಳ್ಳೊಳ್ಳೆ ಗಾಡಿಗಳ ಬರ ಬರ
ಬರ ಬರ ಅನ್ನಕ್ಕೆಲ್ಲ. ಗಾಯ್ಸ್, ಫೈನಲಿ ನಮ್ಮ ಮನೆಗೆ ಬಂದು ಬಾಯ್ಸ್ ಎಲ್ಲ ಡ್ರಾಪ್ ಮಾಡೋಕ್ಕೆ ಬಂದವ್ರೆ.
ತಿಕಾ ಮುಚ್ಕೊಂಡು ಹೋಗಲ್ಲ.
ನಮ್ಮ ಮನೆಗೆ ಬಂದು ಸರಿ ಬರೋಣ.
ಗಂಟೆ ಬೇರೆ 12 ಆಯ್ತು, ಎಣ್ಣೆ ಬೇರೆ ಹೊಡೆದ್ಬಿಟ್ಟಿದ್ದೀನಿ. ನನ್ ಮೂಡ್ ಏನಾರು ಹಾಳು ಮಾಡ್ಬಿಟ್ರೆ ನಿನ್ಗೆ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತೀನಿ.
ಬರ್ತೀರಾ? ಬಾಯ್. 1:32. ಅಪ್ಪನ ಫೋನ್ ಮಾಡೋದು. ಮಮ್ಮಿ, ಅಮ್ಮ ಫೋನ್ ಮಾಡೋದು, ಫೋನ್ ಎತ್ತಿಲ್ಲ. ಸೊ ಗಾಯ್ಸ್, ಫೈನಲಿ ಮನೆಗೆ ಬಂದಾಯಿತು. ಟೈಮ್ ಒಂದು 1:36. ಸೊ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, good night.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.